ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಕಳಿಸ್ಕೊಟ್ಟಿದ್ದಾರೆ, ಕೊಬೋಟೋ ಗಾಡಿ, Kubota M U four five zero one ಅಂತ ಗಾಡಿ. ಮಾಡಲು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಇದು. ನಿಮಗೆ ನಲವತ್ತೈದು ಎಚ್ ಪಿ ಬರುತ್ತೆ ಇಂಜಿನು. ಗಾಡಿ ಕೇವಲ ಆರುನೂರ ಇಪ್ಪತ್ತೈದು ಗಂಟೆ ರನ್ನಿಂಗ್ ಆಗಿದೆ. ಗಾಡಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಕೊಟ್ಟಿದ್ದಾನೆ. ಗಾಡಿ ಬಂದಿರೋದು ಲೊಕೇಶನು ಬಿಜಾಪುರದಲ್ಲೈತೆ, ಬಿಜಾಪುರ ಲೊಕೇಶನ್ ಗಾಡಿ ಇದು. ಗಾಡಿಯಲ್ಲಿ ನಿಮಗೆ ಜಮ್ಖಂಡಿದ್ದು ಉಡ್ಡ ಬಂಪರು ಕಟ್ಸಿರೋದು, amplifier wire, four inch speaker, ಹನ್ನೆರಡು ಇಂಚು ಮತ್ತು ಫೋರ್ ಸ್ಪೀಕರ್, ಹನ್ನೆರಡು ಇಂಚಿಂದು ಫೋರ್ ಸ್ಪೀಕರ್ ಐತೆ. ಈ ಗಾಡಿಗೆ ಓನರ್ ಇನ್ನೂ ಆಗಿಲ್ಲ. ಯಾರು ಗಾಡಿ ತಗೊಳ್ತೀರಾ, ನೀವೇ ಫಸ್ಟ್ ಓನರ್ ಆಗ್ತೀರಾ. ಯಾರು ಗಾಡಿ ನೀವು ತಗೊಳ್ತೀರಾ, ಅವ್ರನ್ನೇ ಫಸ್ಟ್ ಓನರ್ ಮಾಡಿ ಗಾಡಿ ಕೊಡ್ತಾರೆ. ಪ್ರೈಸು ಹೇಳಿಲ್ಲ ಇವರು ಗಾಡಿಗೆ. ಟ್ವೆಂಟಿ ತ್ರೀ ಮಾಡಲು. ಪ್ರೈಸ್ ಬೇಕು, ಪ್ರೈಸ್ಗೋಸ್ಕರ ನಮಗೆ ಕಾಲ್ ಮಾಡೋಕೆ ಹೇಳಿ ಅಂತ ಹೇಳಿದ್ದಾರೆ. ಓನರ್ ನಂಬರ್ ಕೊಟ್ಟಿರ್ತೀವಿ ವಿಡಿಯೋ ಕೆಳಗಡೆ. ಆ ನಂಬರ್ ಕಾಲ್ ಮಾಡಿದ್ರೆ ನಿಮಗೆ ಪ್ರೈಸು ಎಲ್ಲ ಹೇಳ್ಕೊಡ್ತಾರೆ ಮತ್ತು ಲೋನ್ ಕೂಡ ಸಿಗುತ್ತೆ ನಿಮಗೆ. ಮತ್ತು ಸಿಂಗಲು ಗಾಡಿ, ಇಂಜಿನ್ ಮಾತ್ರ ಕೊಡ್ತಿರೋದು. ಇಂಜಿನ್ ಜೊತೆ ನಿಮಗೆ ಸಾಮಾನುಗಳು ಆ ಥರ ಏನು ಸಿಗ್ತಿಲ್ಲ, ಇಂಜಿನ್ ಒಂದೇ ಕೊಡ್ತಿರೋದು. ಟೈರ್ ಕಂಡೀಷನ್ ಎಲ್ಲ ನೀಟಾಗೈತೆ ಗಾಡಿಯಲ್ಲಿ. ಕುಬೋಟೋ ಗಾಡಿ, Kubota M U four five zero one ಗಾಡಿ, ಟ್ವೆಂಟಿ ತ್ರೀ ಮಾಡಲು, ನಲವತ್ತೈದು ಎಚ್ ಪಿ ಬರುತ್ತೆ. ಆರುನೂರ ಇಪ್ಪತ್ತೈದು ಗಂಟೆ ರನ್ನಿಂಗ್ ಆಗಿದೆ. ಪವರ್ ಸ್ಟೇರಿಂಗು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ. ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ಚು. ಬಿಜಾಪುರ ಲೊಕೇಶನು. ಜಮಖಂಡಿ ಉಡ್ಡ ಬಂಪರು ಗಾಡೀಲಿ ಐತೆ. ಎಲ್ಲ ಸ್ಪೀಕರು ಎಲ್ಲ ಹಾಕಿದ್ದಾರೆ. ನೀವು ಯಾರು ತಗೊಳ್ತೀರಾ ಗಾಡಿ, ನೀವೇ ಫಸ್ಟ್ ಓನರ್ ಆಗ್ತೀರಾ. ಬಿಜಾಪುರಲ್ಲಿ ಐತೆ ಗಾಡಿ. ಓನರ್ ಇನ್ನೂ ಆಗಿಲ್ಲ ಗಾಡಿಗೆ. ನೀವು ಯಾರು ತಗೊಳ್ತೀರಿ, ನೀವೇ ಫಸ್ಟ್ ಓನರ್ ಆಗ್ತೀರಾ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ವಿಡಿಯೋ ಕೆಳಗಡೆ ಇರೋ ನಂಬರ್ಗೆ ಫೋನ್ ಮಾಡಿ. ಆ ನಂಬರ್ ಪ್ರೈಸ್ ಎಲ್ಲ ತಿಳಿಸ್ತಾರೆ, ಲೋನ್ ಕೂಡ ಮಾಡಿಕೊಡ್ತಾರೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ನೋಡಿ, ಇಂಟ್ರೆಸ್ಟ್ ಇದ್ದರೆ ಗಾಡಿನ ತಗೊಳ್ಳಿ. Thank you.